S news, ಇದು ನಿಮ್ಮ ಧ್ವನಿ.
I am the principal of I Q International School. My motto is to provide our students quality of education and enhance to their physical and mental faculties up to the mark.
IQ international ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರಾಯಚೂರು ಜಿಲ್ಲೆಯಿಂದ ನೂರ ನಲವತ್ತ್ಮೂರು ಮಂದಿ ಭಾರತೀಯ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಕೆ. ಟಿಪ್ಪು ಸುಲ್ತಾನ್ ಕಾಲೋನಿಯ ಹನ್ನೆರಡನೇ ವಾರ್ಡ್ನಲ್ಲಿ ಸಮಸ್ಯೆಗಳ ಆಗರ, ನಿವಾಸಿಗಳ ದೂರು. ಪರಪುರುಷನೊಂದಿಗೆ ಓಡಿ ಹೋಗಿದ್ದ ಪತ್ನಿಯ ನೆನಪಿನಲ್ಲಿ ಮದ್ಯ ವ್ಯಸನಿ ಸಾವು. ಬೀಜ ಮಾರಾಟ ವರ್ತಕರಿಗೆ ಸಹಾಯಕ ಕೃಷಿ ನಿರ್ದೇಶಕರಿಂದ ಸೂಚನೆ ಪಾಲಿಸಲು ಆದೇಶ. ಪ್ರೇಕ್ಷಕರ ಮನಸೆಳೆದ ಸಮುದಾಯ ತಂಡದ ನಾಟಕ ರಕ್ತ ವಿಲಾಪ.
ವಾರ್ತೆಗಳ ವಿವರ. ಪೌರತ್ವ ತಿದ್ದುಪಡಿ ಕಾಯ್ದೆ ಸಿ ಡಬಲ್ ಎ ಅಡಿಯಲ್ಲಿ ಕರ್ನಾಟಕದಲ್ಲಿ ನೂರ ನಲವತ್ತೈದು ಮಂದಿ ಭಾರತೀಯ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಅವರು ತಮ್ಮ ಅರ್ಜಿಗಳನ್ನು ಅಂಚೆ ಇಲಾಖೆಗೆ ಕಳುಹಿಸಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಅಚ್ಚರಿ ಎಂದರೆ ಇವರೆಲ್ಲ ರಾಜ್ಯದ ಎರಡು ಜಿಲ್ಲೆಯವರಾಗಿದ್ದಾರೆ. ರಾಯಚೂರು ಜಿಲ್ಲೆಯಿಂದ ನೂರ ನಲವತ್ತ್ಮೂರು ಮತ್ತು ದಕ್ಷಿಣ ಕನ್ನಡದಿಂದ ಎರಡು ಅರ್ಜಿಗಳು ಬಂದಿವೆ. ಇದು ನಿರಂತರ ಪ್ರಕ್ರಿಯೆಯಾಗಿರುವುದರಿಂದ ಅರ್ಜಿಗಳನ್ನು ಕಳುಹಿಸಲು ಯಾವುದೇ ಗಡುವು ಇರುವುದಿಲ್ಲ ಎಂದು ಮೂಲಗಳು ತಿಳಿಸಿವೆ.
ಈ ವ್ಯಕ್ತಿಗಳು ರಾಯಚೂರಿಗೆ ಯಾವಾಗ ಸ್ಥಳಾಂತರಗೊಂಡರು ಎಂಬುದು ನಮಗೆ ತಿಳಿದಿಲ್ಲ. ಆದರೆ ನಮ್ಮ ವಿಭಾಗೀಯ ಕಚೇರಿಗೆ ನೂರ ನಲವತ್ತ್ಮೂರು ಅರ್ಜಿಗಳು ಬಂದಿವೆ. ಬೆಂಗಳೂರಿನಲ್ಲಿ ನಾಲ್ಕು ವಿಭಾಗೀಯ ಕಚೇರಿಗಳಿದ್ದು ಒಂದು ಅರ್ಜಿಯನ್ನು ಸ್ವೀಕರಿಸಿಲ್ಲ ಎಂದು ಮತ್ತೊಂದು ಮೂಲ ತಿಳಿಸಿದೆ. ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹದಿನಾಲ್ಕರ ಮೊದಲು ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಆಫ್ಘಾನಿಸ್ತಾನದಿಂದ ವಲಸೆ ಬಂದ ಹಿಂದೂಗಳು, ಸಿಖ್ಖರು, ಕ್ರಿಶ್ಚಿಯನ್ನರು, ಬೌದ್ಧರು, ಜೈನರು ಮತ್ತು ಪಾರ್ಸಿಗಳಿಗೆ ಭಾರತೀಯ ಪೌರತ್ವವನ್ನು ನೀಡುತ್ತದೆ. ಈ ವರ್ಷದ ಮಾರ್ಚ್ ಹನ್ನೊಂದರಂದು ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೊಳಿಸಿದ ನಂತರ ಅಧಿಸೂಚನೆಯನ್ನು ಹೊರಡಿಸಲಾಯಿತು.
ಮೊದಲ ವೈಯಕ್ತಿಕ ಅಪಾಯಿಂಟ್ಮೆಂಟ್ ಮೇ ಇಪ್ಪತ್ತೈದರಂದು ರಾಯಚೂರಿನಲ್ಲಿ ನಡೆಯುತ್ತದೆ ಮತ್ತು ಅರ್ಜಿದಾರರು ಎಲ್ಲಾ ಮೂಲ ದಾಖಲೆಗಳನ್ನು ಒದಗಿಸುವ ನಿರೀಕ್ಷೆಯಿದೆ. ಒಂದು ದಿನದಲ್ಲಿ ಇಪ್ಪತ್ತೆಂಟು ಅಪಾಯಿಂಟ್ಮೆಂಟ್ ನೀಡಿರುವುದರಿಂದ ಎಲ್ಲಾ ಅರ್ಜಿಗಳನ್ನು ಮೇ ಮೂವತ್ತೊಂದರೊಳಗೆ ಪೂರ್ಣಗೊಳಿಸಲು ಅಂಚೆ ಸಿಬ್ಬಂದಿ ಯೋಜಿಸಿದ್ದಾರೆ. ದಕ್ಷಿಣ ಕನ್ನಡ ಅಧಿಕಾರಿಗಳು ಜೂನ್ ಐದರಂದು ಇಬ್ಬರು ಅರ್ಜಿದಾರರಿಗೆ ಅಪಾಯಿಂಟ್ಮೆಂಟ್ ನೀಡಿದ್ದಾರೆ. ಜೂನ್ ಐದರೊಳಗೆ ಅಂಚೆ ಇಲಾಖೆಯ ಕೆಲಸ ಮುಗಿಯುತ್ತದೆ ಎಂದು ಅವರು ಹೇಳಿದರು. ಪ್ರಕ್ರಿಯೆ ಮುಗಿದ ನಂತರ ಅಂಚೆ ಇಲಾಖೆಯು ಅರ್ಜಿಗಳನ್ನು ರಾಜ್ಯ ಮಟ್ಟದ ಅಧಿಕಾರ ಸಮಿತಿಗೆ ಕಳುಹಿಸಲಿದೆ ಎಂದು ಮತ್ತೊಬ್ಬ ಅಧಿಕಾರಿ ತಿಳಿಸಿದ್ದಾರೆ. ಅವರು ಅದನ್ನು ಮತ್ತೊಮ್ಮೆ ಪರಿಶೀಲಿಸುತ್ತಾರೆ ಮತ್ತು ಪರಿಶೀಲನೆಯ ವಿವರಗಳು ಮತ್ತು ದಾಖಲೆಗಳನ್ನು ಸಿಎಎ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಗೃಹ ಸಚಿವಾಲಯ ಅರ್ಜಿಗಳ ಕುರಿತು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತದೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ.
ನಗರಸಭೆ ಕಣ್ಮುಚ್ಚಿ ಕುಳಿತಿದೆ. ಟಿಪ್ಪು ಸುಲ್ತಾನ್ ಕಾಲೋನಿಯ ಹನ್ನೆರಡನೇ ವಾರ್ಡಿನಲ್ಲಿ ಸಮಸ್ಯೆಗಳ ಆಗರವೇ ತುಂಬಿದೆ. ರಸ್ತೆ ಪಕ್ಕದಲ್ಲಿರುವ ಖಾಲಿ ಪ್ಲಾಟ್ಗಳಲ್ಲಿ ಜಾಲಿ ಗಿಡಗಳು ಬೆಳೆದು ರಸ್ತೆಗೆ ಬಾಗಿವೆ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿವೆ. ಕಂಬಗಳಿವೆ, ಆದರೆ ಬಲ್ಬ್ಗಳಿಲ್ಲ. ಇದರಿಂದಾಗಿ ರಾತ್ರಿಯೆಲ್ಲ ಕತ್ತಲಲ್ಲೇ ನಿವಾಸಿಗಳು ತಿರುಗಾಡುವ ಪರಿಸ್ಥಿತಿ ನಗರಸಭೆಯ ಕಾರಣವಾಗಿದೆ. ಹತ್ತು ದಿನಕ್ಕೊಮ್ಮೆ ನೀರು ಬಂದರೂ ಸಹ ಒಂದೇ ತಾಸು ನೀರು ಬರುತ್ತದೆ. ಇದರಿಂದ ಕಾಲೋನಿಯ ನಿವಾಸಿಗಳಿಗೆ ಸರಿಯಾಗಿ ನೀರು ಕೂಡ ಸಿಗದೆ ಪರದಾಡುತ್ತಿದ್ದಾರೆ ಎಂದು ಕರ್ನಾಟಕ ಪ್ರಜಾ ಪಾರ್ಟಿಯ ಜಿಲ್ಲಾಧ್ಯಕ್ಷ ಕುಮಾರ್ ಕಂಟಿ ಆರೋಪ ಮಾಡಿದರು.
ಕಾಲೋನಿಯ ನಿವಾಸಿ ವೆಂಕಣ್ಣ ನಾಯಕ್ ಮಾತನಾಡಿ, ಚರಂಡಿ ಕ್ಲೀನ್ ಮಾಡಲ್ಲ, ಇದರಿಂದಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಎದುರಾಗಿದೆ. ಅಲ್ಪ ಸ್ವಲ್ಪ ಇದ್ದ ವಿದ್ಯುತ್ ಕಂಬಗಳಲ್ಲಿ ಬಲ್ಬ್ಗಳಿಲ್ಲ. ರಾತ್ರಿಯೆಲ್ಲ ಕತ್ತಲಲ್ಲೇ ತಿರುಗಾಡುವ ಪರಿಸ್ಥಿತಿ ನಮ್ಮ ಕಾಲೋನಿ ಜನರಿಗೆ. ಎಲ್ಲೆಂದರಲ್ಲಿ ಖಾಲಿ ಪ್ಲಾಟ್ಗಳು ತುಂಬ ಇವೆ. ಆ ಪ್ಲಾಟ್ಗಳಲ್ಲಿ ಜಾಲಿ ಗಿಡಗಳು ತುಂಬ ಎತ್ತರಕ್ಕೆ ಬೆಳೆದು ಅವು ರಸ್ತೆಗೆ ಬಾಗಿವೆ. ತಿರುಗಾಡುವ ಜನರಿಗೆ ತೊಂದರೆಯಾಗಿದೆ. ಅನೇಕ ಸಾರಿ ನಗರಸಭೆ ಸದಸ್ಯರಿಗೆ ಮನವಿ ಮಾಡಿದರೂ ಸಹ ಅವರು ನಿರ್ಲಕ್ಷ್ಯ ತೋರುತ್ತಿದ್ದಾರೆಂದು ಟಿಪ್ಪು ಸುಲ್ತಾನ್ ಕಾಲೋನಿಯ ನಗರಸಭೆ ಸದಸ್ಯರ ಮೇಲೆ ಆರೋಪ ಮಾಡಿದರು. ಮಾಧ್ಯಮದಲ್ಲಿ ವರದಿ ಬಿತ್ತರವಾದ ಮೇಲಾದರೂ ನಗರಸಭೆ ಪೌರಾಯುಕ್ತರು ಇತ್ತ ಗಮನ ಹರಿಸಿ ನಮ್ಮ ಕಾಲೋನಿಯ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆಂಬ ದೃಢ ವಿಶ್ವಾಸದಿಂದ ಹೇಳುತ್ತಿದ್ದೇವೆ. ದಯವಿಟ್ಟು ಅಧಿಕಾರಿಗಳು ಸ್ವಲ್ಪ ಟಿಪ್ಪು ಸುಲ್ತಾನ್ ಕಡೆಗೆ ಗಮನ ಹರಿಸಿ ಇಲ್ಲಿನ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಸಹಕರಿಸಿ ಎಂದು ಮನವಿ ಮಾಡಿಕೊಂಡರು.
ವಾರ್ಡಿನ ನಿವಾಸಿಗಳ ತೊಂದರೆಯನ್ನು ಈ ಸಾರ್ವಜನಿಕರು ತಿಳಿಸಿದರೆ, ಆದ ಕಾರಣ ನಾವು ಬಂದು ಇದರಲ್ಲಿ ಏನಿದೆ ಎಲ್ಲ ನೋಡಿಕೊಂಡು ಹೇಳಿದ್ವಿ. ಇಲ್ಲಿ ಆಮೇಲೆ ಗಿಡ ಗಂಟೆಗಳು ರೋಡಿನಲ್ಲಿ ಬಾಗಿದ್ದಾವೆ. ಪ್ಲಾಟ್ನವ್ರು ಕೂಡ ಅದನ್ನೇನು ಕಡಿತಾ ಇಲ್ಲ. ಆಮೇಲೆ ನಗರಸಭೆ ಸಿಬ್ಬಂದಿಗಳು ಈ ಕಡೆ ಬರ್ತಾ ಇಲ್ಲ. ಆಮೇಲೆ ಸರಿಯಾಗಿ ಗಟ್ರನ್ನ ತೆಗಿತಾ ಇಲ್ಲ. ಹತ್ತು ಆಮೇಲೆ ಎಂಟು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ನೀರು ಬರ್ತಾ ಇದ್ದಾವೆ. ಆಮೇಲೆ ನೀರು ನೋಡಿದ್ರೆ ಬರ್ತಾ ಇಲ್ಲ. ಎರಡು ದಿನ ಎರಡು ತಾಸು ಅಷ್ಟೇ ಕೊಡ್ತಾಯಿದ್ದಾರೆ. ಎರಡು ತಾಸು ನೀರು ಕೊಟ್ರು ನೀರು ಮೋಟ್ರ್ ಹಚ್ಚಿದ್ರು ಕೂಡ ನೀರು ಬರೋದಿಲ್ಲ. ಹಾಗಾಗಿ ಸಮಸ್ಯೆ ಆಗಿದೆ. ಆಮೇಲೆ ಹುಳ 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 ಹುಪ್ಡಿಗಳು ಬರ್ತಾವೆ. ಮತ್ತು ಆಮೇಲೆ ಬೀದಿ ನಾಯಿಗಳ ಹಾವಳಿನೂ ಜಾಸ್ತಿ ಆಗಿದೆ ಏರಿಯಾದಲ್ಲಿ. ನಗರಸಭೆಯ ಸದಸ್ಯ ಸದಸ್ಯರಿದ್ರೂ ಇಲ್ಲದಂತಾಗಿದ್ದರಿಂದ ಲೈಟಿನ ಬಗ್ಗೆ ಮಾಹಿತಿ ಕೇಳಿದ್ರೆ ಅವ್ರು ಏನಂತಾರೆ, ಕಳ್ಸೋಣಮ್ ಅಂತ ಹೇಳ್ತಾರೆ. ಲೈಟ್ ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ. ಇದ್ದ ಲೈಟ್ ಕೂಡ ಬಿಚ್ಕೊಂಡು ಹೋಗ್ಯಾರ, ಇದುವರೆಗೆ ಹಾಕಿಲ್ಲ. ಈಗ ಒಂದು ಆರು ತಿಂಗಳಾಯ್ತು ಈಗ ಇದು ಸಮಸ್ಯೆ ಆಗಿದ್ದು. ಆಮೇಲೆ ಎರಡು ವರ್ಷದಿಂದ ನೀರಿನ ಸಮಸ್ಯೆ ಭಾಳ ಆಗ್ಯದ.
ಇವತ್ತು ಹಾಕ್ತೀನಿ ನಾಳೆ ಬರ್ತದೆ ಅಂತ ಹೇಳ್ತಾರೆ, ಬಾಡಿ ಕುಂತಿಲ್ಲ ಅಂತ ಹೇಳ್ತಾರೆ, ಅಧ್ಯಕ್ಷ ಕುಂತಿಲ್ಲ ಅಂತ ಹೇಳ್ತಾರೆ. ಅದರ್ಲಿಂದ ಸಮಸ್ಯೆ ಬರೋದು. ಈ ಸಮಸ್ಯೆಲಿಂದ ಹೇಳಿದ್ರು ಕೂಡ ಅವ್ರು ಹ್ಞೂ ಅಂತಾರೆ. ಏನು ಹೇಳಿದ್ರು ಮುನ್ಸಿಪಾಲ್ಟಿ ಬಾಡಿ ಕುಂತಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೂಡಲೇ ನಗರಸಭೆ ಪೌರಾಯುಕ್ತರೇ ಕ್ರಮವನ್ನು ಕೈಗೊಳ್ಳಬೇಕು ಅಂದೇ ಕುಮಾರ್ ಕಂಠಿ ಅವರು ಆರೋಪ ಮಾಡಿ.
ಪರಪುರುಷನೊಂದಿಗೆ ಓಡಿ ಹೋಗಿದ್ದ ಪತ್ನಿಯ ನೆನಪಿನಲ್ಲೇ ಮದ್ಯವ್ಯಸನಿಯಾಗಿದ್ದ ಬೂದಿಹಾಳ ಗ್ರಾಮದ ವ್ಯಕ್ತಿಯೊಬ್ಬ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ದಾನೆ.
ಮದ್ಯ ವ್ಯಸನದಿಂದ ಮೃತಪಟ್ಟ ವ್ಯಕ್ತಿಯನ್ನು ರಾಜಸಾಬ್ ಎಂದು ಗುರುತಿಸಲಾಗಿದೆ. ಕಳೆದ ಮೂರು ತಿಂಗಳ ಹಿಂದೆ ರಾಜಸಾಬನ ಪತ್ನಿ ಪರಪುರುಷನೊಂದಿಗೆ ಓಡಿ ಹೋಗಿದ್ದಳು. ಪತ್ನಿಯ ಈ ವರ್ತನೆಗೆ ಬೇಸತ್ತಿದ್ದ ರಾಜಸಾಬ್ ಪ್ರತಿನಿತ್ಯ ಮದ್ಯ ಸೇವಿಸಿ ಸಂಪೂರ್ಣವಾಗಿ ಮದ್ಯ ವ್ಯಸನಿಯಾಗಿ ಮಾರ್ಪಟ್ಟಿದ್ದನು. ಕಳೆದ ಮೂರು ತಿಂಗಳಿನಿಂದ ರಾಜಸಾಬನ ಪತ್ನಿ ಪರಪುರುಷನೊಂದಿಗೆ ಓಡಿ ಹೋಗಿದ್ದ ಸಂಬಂಧ ಮಸ್ಕಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ರಾಜಸಾಬಿಗೆ ಮೂವರು ಮಕ್ಕಳಿದ್ದು ತಂದೆ ತಾಯಿ ಇಬ್ಬರೂ ಇಲ್ಲದಿರುವುದು ಮಕ್ಕಳು ಅನಾಥರಾಗಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ರಾಜಸಾಬನ ಕುಟುಂಬಸ್ಥರು ಹೆಂಡತಿಯನ್ನು ಓಡಿಸಿಕೊಂಡು ಓಡಿ ಹೋಗಿರುವ ವ್ಯಕ್ತಿಯ ಮನೆ ಮುಂದೆ ರಾಜಸಾಬನ ಶವ ಇಟ್ಟು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಿ ನಂತರ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ಸಿಂಧನೂರು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಮುಂಗಾರು ಬಿತ್ತನೆ ಪ್ರಾರಂಭವಾಗುತ್ತಿದ್ದು, ತಾಲೂಕಿನಲ್ಲಿ ಬಿತ್ತನೆ ಬೀಜಗಳನ್ನು ಮಾರಾಟ ಮಾಡುವ ಎಲ್ಲ ಅಂಗಡಿ ಮಾಲೀಕರಿಗೆ ಸಹಾಯಕ ಕೃಷಿ ನಿರ್ದೇಶಕರು ಕೆಲವು ಸೂಚನೆಗಳನ್ನು ಪಾಲಿಸಲು ಆದೇಶಿಸಿದ್ದಾರೆ.
ಅಂಗಡಿಯಲ್ಲಿರುವ ಮಾರಾಟ ಮಾಡುವ ಬೀಜ ಉತ್ಪಾದಕರ ವಿವರ, ವಿಳಾಸ, ಉತ್ಪಾದಕರು ಮಾಡಿರುವ ಬೀಜ ಮೊಳಕೆ ಪ್ರಮಾಣದ ದೃಢೀಕರಣ ಪತ್ರ, ಪಿಸಿ ಡಿಸಿ ಉದ್ರಿ ಬಿಲ್ಲು, ದಾಸ್ತಾನು ವಹಿವಾಟು, ರೈತರಿಗೆ ನೀಡಿದ ಬಿಲ್ಲು, ಲ್ಯಾಟಿನ್ ವಿವರ, ನಿಗದಿತ ಕನಿಷ್ಠ ದರ, ಬೀಜ ಪ್ರಮಾಣ, ರೈತರ ಸಹಿ, ದಾಸ್ತಾನು ಬೋರ್ಡ್ ತಪ್ಪದೆ ಇಟ್ಟಿರಬೇಕು. ದಾಸ್ತಾನು ಇರುವ ಪ್ರತಿ ಲ್ಯಾಟಿನ್ ಬೀಜವನ್ನು ಮೊಳಕೆಗೆ ಇಟ್ಟು ಮೊಳಕೆ ಪ್ರಮಾಣ ಪರಿಶೀಲಿಸಿದ ನಂತರ ರೈತರಿಗೆ ಮಾರಾಟ ಮಾಡುವುದು. ಈಗ ಶೇಖರಿಸಿ ಇರಿಸಿದ ವಿವಿಧ ಬೆಳೆ ಲಾಟ್ವಾರ್ ಬೀಜದ ಪ್ರಮಾಣವನ್ನು ವಿವರವನ್ನು ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ತಪ್ಪದೆ ಸಲ್ಲಿಸುವುದು. ಎಂಆರ್ಪಿ ಬೆಲೆಕ್ಕಿಂತ ಹೆಚ್ಚಿನ ದರಕ್ಕೆ ಬೀಜ ಮಾರಾಟ ಮಾಡಬಾರದು. ಪ್ರತಿ ತಿಂಗಳು ಐದನೇ ದಿನಾಂಕದಂದು ಬೀಜ ಮಾರಾಟದ ವಿವರ ನಮೂನೆಯಲ್ಲಿ ಸಲ್ಲಿಸುವುದು. ಮೇಲಿನ ಅಂಶಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡುವುದು. ಒಂದು ವೇಳೆ ತಪ್ಪಿದಲ್ಲಿ ಬೀಜ ಅಧಿನಿಯಮದಡಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಿ ಬೀಜ ಮಾರಾಟ ಪರವಾನಗಿ ರದ್ದುಪಡಿಸಲಾಗುವುದೆಂದು ಸಹಾಯಕ ಕೃಷಿ ನಿರ್ದೇಶಕರು ಸಿಂಧನೂರು ತಿಳಿಸಿದ್ದಾರೆ. ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ನೀಡಿ Indira Priyadarshini central school English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗಳಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣವುಳ್ಳ ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾವಿಧಾನ ಒದಗಿಸುವುದು ನಮ್ಮ ಗುರಿ.
ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಭರವಸೆ. ನವೀಕರಿಸಲಾದ science lab, maths lab, computer lab ಮತ್ತು ಲೈಬ್ರರಿ ಸೌಲಭ್ಯ ಹೊಂದಿದೆ. ಮಕ್ಕಳ ಬರವಣಿಗೆಗೆ ಲುಸಿಡಾ ಮತ್ತು ಕರ್ಸಿವ್ ಹ್ಯಾಂಡ್ರೈಟಿಂಗ್ಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಪಠ್ಯೇತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಲೇಖನ, ನೃತ್ಯ, ಕ್ವಿಜ್ ಕಾಂಪಿಟೇಷನ್ಗಳ ಕುರಿತು ವಿಶೇಷ ತರಬೇತಿ ನೀಡಲಾಗುತ್ತದೆ. ಉತ್ತಮ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಶಾಲಾ ವಾಹನ ಸೌಲಭ್ಯ ಮತ್ತು ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಬಾಲಕ ಹಾಗೂ ಬಾಲಕಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ಗಳ ಸೌಲಭ್ಯವಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five three five seven zero one nine, nine nine zero zero eight four six seven five five, nine six one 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 nine eight six five nine, nine three five three six six four zero seven zero.
Vikram Visaji ಅವರ ಕೃತಿಯನ್ನು ರಂಗಕ್ಕೆ ಒಗ್ಗಿಸಿ ನಿರ್ದೇಶಿಸಿ ಪಾತ್ರದಲ್ಲಿಯೂ ಸೈ ಎನಿಸಿಕೊಂಡ ಪ್ರವೀಣ್ ರೆಡ್ಡಿ ಗುಂಜಳ್ಳಿ ನಾಟಕದ ಕುರಿತು ಮಹೇಶ್ ಮಠಪತಿಯವರ ಅನಿಸಿಕೆ ಇದು.
ಅಂಬಲಿ ಕಂಬಳಿ ಆಸ್ತಿ ಉಳಿದಿದ್ದೆಲ್ಲ ಜಾಸ್ತಿ. ತಮ್ಮ ಸಂಶೋಧನೆಯಿಂದ ಈ ದೇಶದೆಲ್ಲೆಡೆ ಪ್ರಖ್ಯಾತರಾಗಿದ್ದ ಸಂಶೋಧಕರಾಗಿದ್ದ ಶರಣರು ಈ ರಾಜ್ಯದ ಸಂಘಿಗಳಿಂದ ಅಪಾರ್ಥಕ್ಕೆ ಒಳಗಾಗಿ ಅವರಿಂದ ಕಿರುಕುಳಕ್ಕೆ ಒಳಗಾಗಿ ಕೊನೆಗೂ ಕೊಲೆಯಾದರು. ಅಂತಹುದೇ ಘಟನೆಯಿಂದ ಪ್ರೇರಿತವಾಗಿ ವಿಕ್ರಮ ವಿಸಾಜಿ ಅವರ ನಾಟಕ ರಕ್ತ ವಿಲಾಪ ನಮ್ಮ ಸಮುದಾಯ ರಾಯಚೂರು ಪ್ರಸ್ತುತಪಡಿಸಿತು. ಕಟಕಟೆಯಲ್ಲಿ ಸಂಶೋಧಕನ ಬೆಲೆ, ಅವರು ಮಾಡಿದ ಕೆಲಸ ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದೆ ಕುಚೇಷ್ಟೆ ಮಾಡುವ ಭಕ್ತ ನ್ಯಾಯವಾದಿ. ಕೊಲೆ ಮಾಡಲು ಬಂದು ಯುವಕನನ್ನು ಕೂರಿಸಿ ತಾ ಮಾಡುವ ಕೆಲಸ ದೇಶಭಕ್ತಿ ಅಂದರೆ ಏನು ಅಂತ ತಿಳಿಸುವ ಸಂಶೋಧಕರು ಮಸೀದಿ ಕೆಳಗೆ ನಮ್ಮ ಮಂದಿರವಿದೆ ಎಂದಾಗ ಮಂದಿರದ ಕೆಳಗೆ ಬಸದಿಯೂ ಇದೆ, ಇನ್ನು ಕೆಳಗೆ ಹೋದರೆ ಸೂಕ್ತವೂ ಇದೆ. ಇತಿಹಾಸ ಇರೋದು ನಾವು ನಂಬಿಕೊಂಡ ಸತ್ಯವೆಂಬ ಭ್ರಮೆಯನ್ನು ನಿವಾರಿಸಲಿಕ್ಕೆ. ಧರ್ಮದ ಅಮಲಿನಲ್ಲಿ ಯಾರದ್ದೋ ಆಯುಧವಾಗಿ ಬಳಕೆಯಾಗುತ್ತಿರುವ ಇಂದಿನ ಯುವಕರು ದಿನನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ನೋಡುವ ಧರ್ಮ ರಕ್ಷಕರದೇ ಪಾತ್ರ. ಸಂಶೋಧಕರ ಪಾತ್ರದಲ್ಲಿ ಪ್ರವೀಣ್ ರೆಡ್ಡಿ ಸರ್, ಧರ್ಮರಕ್ಷಕ ಯುವಕನ ಪಾತ್ರದಲ್ಲಿ ಗೆಳೆಯ ಸಾಗರ್ ಇಟೇಕರ್ ಅಭಿನಯ ಅದ್ಭುತ. ನಾಟಕದ ಕೊನೆಯವರೆಗೂ ಜನ ಈ ಥರ ಸತ್ಯವನ್ನು ಹೆಂಗೆ ಅರಗಿಸಿಕೊಂಡ್ರು ಅನ್ನೋದೇ ಸೋಜಿಗ. ದಶಕದ ಹಿಂದೆ ಸಂಶೋಧಕನ ಸ್ಥಾನದಲ್ಲಿ ಪ್ರವೀಣ್ ಸರ್ ಇದ್ದು, ಧರ್ಮರಕ್ಷಕನ ಸ್ಥಾನದಲ್ಲಿ ಈಗ ಎಲ್ಲ ಭ್ರಮೆಗಳಿಂದ ಹೊರಗೆ ಬಂದ ನಾನಿದ್ದೆ. ಕೊಂದವರುಳಿವರೇ ಕೂಡಲ ಸಂಗಮ ದೇವ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಯಚೂರು ಜಿಲ್ಲೆಯಿಂದ ನೂರ ನಲವತ್ತ್ಮೂರು ಮಂದಿ ಭಾರತೀಯ ಪೌರತ್ವಕ್ಕಾಗಿ ಅರ್ಜಿ ಸಲ್ಲಿಕೆ.
ಟಿಪ್ಪು ಸುಲ್ತಾನ್ ಕಾಲೋನಿಯ ಹನ್ನೆರಡನೇ ವಾರ್ಡ್ನಲ್ಲಿ ಸಮಸ್ಯೆಗಳ ಆಗರ, ನಿವಾಸಿಗಳ ದೂರು. ಪರಪುರುಷನೊಂದಿಗೆ ಓಡಿ ಹೋಗಿದ್ದ ಪತ್ನಿಯ ನೆನಪಿನಲ್ಲಿ ಮದ್ಯವ್ಯಸನಿ ಸಾವು. ಬೀಜ ಮಾರಾಟ ವರ್ತಕರಿಗೆ ಸಹಾಯಕ ಕೃಷಿ ನಿರ್ದೇಶಕರಿಂದ ಸೂಚನೆ ಪಾಲಿಸಲು ಆದೇಶ. ಪ್ರೇಕ್ಷಕರ ಮನಸೆಳೆದ ಸಮುದಾಯ ತಂಡದ ನಾಟಕ ರಕ್ತ ವಿಲಾಪ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿ ಯು ಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ, ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur.
S news, ಇದು ನಿಮ್ಮ ಧ್ವನಿ.